ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಸುಮಾರು ನಾಲ್ಕು ಲಕ್ಷ ಎಕರೆಗಿಂತ ಹೆಚ್ಚು ಕಬ್ಬು ಬೆಳೆಗಾರರ ಕುಟುಂಬವನ್ನು ಉದ್ದೇಶಿಸಿ ಒಂದಿಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಎರಡು ಸಭೆಗಳನ್ನು ಮಾಡಲಾಗಿ ಅದರಲ್ಲಿ ಹಲವಾರು ಕುಂದು ಖರೀಗಳನ್ನು ಬಗೆಹರಿಸುವಂತೆ ಮತ್ತು ರೈತರಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ನಾವೇನಾದ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡಿದ್ದೆವು ಆ ನಿಟ್ಟಿನಲ್ಲಿ ಒಂದು ಸುತ್ತ ರೈತ ಮುಖಂಡರನ್ನು ಹೊರತುಪಡಿಸಿ ಕೇವಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡ್ತಾರೆ ಅದಾದ ನಂತರ ಹದಿನೈದು ದಿನಗಳ ನಂತರ ಮತ್ತೆ ಜಿಲ್ಲಾ ಪಂಚಾಯಿತಿಯ ಸಭಾಭವನದಲ್ಲಿ ಮಾನ್ಯ ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರೊಂದಿಗೆ ಸಭೆ ಕರೆದು ಹಲವಾರು ವಿಷಯಗಳನ್ನು ಕುರಿತು ಚರ್ಚೆ ಮಾಡಿ ಒಂದನೇ ತಾರೀಕಿನ ಒಳಗಾಗಿ ಅಂದರೆ ನವೆಂಬರ್ ಒಳಗಾಗಿ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಫ್ ಆರ್ ಪಿಯನ್ನು ಹೊರತುಪಡಿಸಿ ಕಬ್ಬಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ನಾವೇನಾದ ಆಗ್ರಹ ಮಾಡಿದ್ದೆವು ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಕೂಡ ಅವರಿಗೆ ಒಂದು ನಿರ್ದೇಶನ ನೀಡಿತ್ತು ಆದರೆ ಇಲ್ಲಿರುವಂಥ ಸುಮಾರು ಹತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿದಂತೆ ರಾಜ್ಯದ ಸುಮಾರು ಎಂಬತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಒಂದನೇ ತಾರೀಕು ಪ್ರಾರಂಭ ಆಗೋಕ್ಕಿರುವಂಥ ಕಾರ್ಖಾನೆಯನ್ನು ಏಕಾಏಕಿ ಇಪ್ಪತ್ತನೇ ತಾರೀಕಿಗೆ ಪ್ರಾರಂಭ ಆಗುವಂತೆ ಮಾಡಿ ಆ ಒಂದು ಮುಖ್ಯಮಂತ್ರಿಯವರು ಕೂಡ ರೈತರನ್ನು ಕಬ್ಬು ಬೆಳೆಗಾರರನ್ನ ಗಣನೆಗೆ ತೆಗೆದುಕೊಳ್ಳಾರದೆ ಮತ್ತ ರೈತ ವಿರೋಧಿ ಎನ್ನುವುದನ್ನು ಸಾಬೀತುಪಡಿಸುವ ನಿಟ್ಟಿನಲ್ಲಿ ಅವರು ಏಕಾಏಕಿ ಹತ್ತು ದಿನಗಳನ್ನು ಮುಂಚಿತವಾಗಿ ಪ್ರಾರಂಭ ಮಾಡಿರಿ ಅಂತೇಳಿ ಕಾರ್ಖಾನೆಯ ಪರವಾಗಿ ಒಂದು ವರದಿಯನ್ನು ಕೊಡ್ತಾರೆ ಆದ್ರೆ ಇಲ್ಲಿ ಸಮಸ್ಯೆಗಳು ಯಾವೂ ಕೂಡ ನಮಗೆ ಬಗೆಹರದಿದ್ದಿಲ್ಲ ಮಾನ್ಯ ಜನರಂತೂ ಕೂಡ ವಿಶೇಷ ಗಮನ ಹರಿಸಿ ಅಂದ್ರೆ ಇಪ್ಪತ್ತೈದನೇ ಒಳಗಾಗಿ ಅವರು ಒಂದು ಬೆಲೆಯನ್ನು ಘೋಷಣೆ ಮಾಡಬೇಕು ಒಂದನೇ ತಾರೀಕಿನ ನಂತರ ಕಬ್ಬನ್ನು ನೋಡಿಸ್ಲಾಕ ಅನುಮತಿಯನ್ನು ಕೊಟ್ಟಿದ್ರು ಆ ನಿಟ್ಟಿನೊಳಗೆ ನಾವು ಕೂಡ ವಿಜಯಪುರ ಜಿಲ್ಲೆಯ ಸುಮಾರು ಹದಿಮೂರು ತಾಲೂಕಿನ ಎಲ್ಲ ರೈತ ಬಾಂಧವರು ಮಾನ್ಯ ಜಿಲ್ಲಾಡಳಿತದ ಮೇಲೆ ಭರವಸೆ ಇಟ್ಕೊಂಡು ಆದಷ್ಟು ಬೇಗನೆ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಬೆಲೆಯನ್ನು ನಿರ್ಧಾರ ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಕಬ್ಬು ಬೆಳೆಗಾರರಿಗೆ ಈಗಾಗಲೇ ಅನುಕೂಲ ಹೇಳಿ ನಾವು ಭರವಸೆ ಇಟ್ಕೊಂಡಿದ್ದೆವು ನಮಗೆಲ್ಲ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಭೀಮಾ ನದಿ ಇರ್ಬೋದು ಕೃಷ್ಣಾ ನದಿ ಇರ್ಬೋದು ಅದೇ ರೀತಿಯಾಗಿ ಡೋಣಿ ನದಿಯಿಂದಾಗಿ ಸಾಕಷ್ಟು ಪ್ರವಾಹದ ರೀತಿ ಉಂಟಾಗಿ ಇಲ್ಲಿರುವಂಥ ಬಹುತೇಕ ಎಲ್ಲ ಬೆಳೆಗಳು ನಷ್ಟಗೊಂಡು ರೈತರು ಸಾಲದ ಸುಳಿಯಲ್ಲಿ ಸಿಲುಕುವಂತಾಗಿತ್ತು ಇನ್ನೇನು ಈ ಕಬ್ಬಾದರೂ ಕೂಡ ಒಂದಿಷ್ಟೇನಾದರೂ ಉಳಿದು ಅದರಲ್ಲಿ ಒಂದು ಹೆಚ್ಚಿನ ಬೆಲೆ ಬಂತಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾವೇನಾದ ಭರವಸೆ ಇಟ್ಕೊಂಡಿದ್ದೆವು ಆದ್ರೆ ಮನೆ ಜಿಲ್ಲಾಡಳ ರೈತ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಸಂಪೂರ್ಣವಾಗಿ ಕಬ್ಬು ಬೆಳೆಗಾರನ ಸಂಕಷ್ಟಕ್ಕೆ ಮಾಡಿ ಬೀದಿಗೆ ತೆರಳುವಂಥ ಒಂದು ವ್ಯವಸ್ಥೆಗೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ನಿಟ್ಟಿನೊಳಗೆ ಈ ಒಂದು ಪತ್ರಿಕಾಗೋಷ್ಠಿ ಖರ್ಚಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ಬರ್ತಕ್ಕಂತ ಎರಡು ದಿವಸದಲ್ಲಿ ಅಂದರೆ ಮಂಗಳವಾರ ದಿನ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಇರ್ಬೋದು ಕಬ್ಬು ಬೆಳೆಗಾರ ಇರ್ಬೋದು ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಮಸ್ತ ಪದಾಧಿಕಾರಿಗಳೊಂದಿಗೆ ಈ ಈ ನಾಡಿನ ಎಲ್ಲ ಮಠಾಧೀಶರು ಅದೇ ರೀತಿಯಾಗಿ ವಿವಿಧ ಪ್ರಗತಿಪರ ಸಂಘಟನೆಯವರು ರೈತ ಮುಖಂಡರುಗಳು ರೈತ ಸಂಘಟನೆಗಳು ಮಹಿಳಾ ವಿದ್ಯಾರ್ಥಿ ಪರ ದಲಿತ ಪರ ಎಲ್ಲ ಸಂಘಟನೆಗಳಿಗೆ ಒಂದು ಕರೆಯನ್ನು ಮುಕ್ತವಾಗಿ ಕರೆಯನ್ನು ಕೊಡೋದ್ರ ಮುಖಾಂತರ ನಾಳೆ ಮಂಗಳವಾರ ದಿವಸ ನಾವು ಇನ್ನೂ ಒಂದು ಹೋರಾಟಕ್ಕೆ ಇವತ್ತಿನ ದಿನ ನಾಂದಿ ಆಡ್ತಾ ಇದೀವಿ ಆ ಒಂದು ವಿಷಯ ಕುರಿತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ರಾಹುಲ್ ಕುಕ್ಕಡಿ ಅವರು ಸವಿಸ್ತಾರವಾಗಿ ತಮ್ಮೊಂದಿಗೆ ಹಂಚ್ಕೊತಾರೆ ಇವತ್ತಿನ ದಿನ ಪ್ರಮುಖ ಬೇಡಿಕೆಗಳಲ್ಲಿ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು ಅದಾದ ನಂತರ ಸರ್ಕಾರದ ಆದೇಶ ಇರುವ ಹಾಗೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನಗಳ ಒಳಗಾಗಿ ಬಿಲ್ ಕೊಡಬೇಕಂತ ಇತ್ತು ಆದರೂ ಕೂಡ ಮೊನ್ನೆ ದಿನ ನಾವು ನೋಡಬಹುದು ಹೋದ ವರ್ಷ ಸುಮಾರು ಒಂದು ವರ್ಷಗಟ್ಟಲೆ ಆಗಿ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ ಸಂದರ್ಭದಲ್ಲಿ ಬಸವೇಶ್ವರ ಸಕ್ಕರ ಕಾರ್ಖಾನೆನ ಹರಾಜು ಮಾಡ್ತೀವಿ ಅಂತೇಳಿ ಎರಡು ಸರ್ತಿ ಪತ್ರಿಕಾ ಮಾಡಿ ಕೊಡ್ತಾರೋ ಆದರೂ ಕೂಡ ಅವರು ಮತ್ತೆ ಕೋರ್ಟ್ಗೆ ಹೋಗಿ ಕೋರ್ಟ್ಗಳು ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿ ಇದಾವೆ ನಮ್ಮ ರೈತರು ಪರವಾಗಿಲ್ಲ ಆ ನಿಟ್ಟಿನೊಳಗೆ ಇವತ್ತಿನ ದಿನ ನಾವು ಬರ್ತಕ್ಕಂಥ ಮಂಗಳವಾರ ದಿನ ನಾಳೆ ಬಿಟ್ಟು ನಾಳೆಂದು ನಗರದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ ಕೇವಲ ಒಂದು ದಿನ ಹೋರಾಟ ಅಲ್ಲ ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಕೂಡ ಈ ಹೋರಾಟ ಹಿಂಪಟ್ಟಿಗೆ ಮಾತೇ ಇಲ್ಲ ಅಹೋರಾತ್ರಿ ನಾವೆಲ್ಲ ಅಲ್ಲೇ ಟೆಂಟ್ ಹೊಡ್ಕೊಂಡು ಬಂದಿರ್ತೀವಿ ಈ ಒಂದು ಹೋರಾಟಕ್ಕೆ ಹಲವಾರು ಈಗಾಗಲೇ ಹಲವಾರು ಸಂಘಟನೆಯ ಮುಖಂಡರು ಕೂಡ ನಮ್ಗೆ ಮಾತಾಡಿದ್ದಾರೆ ಅವರೆಲ್ಲರೂ ಕೂಡ ಒಂದು ಸಂದರ್ಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ ಇನ್ನ ಕಟಾವು ಮತ್ತು ಸಾಗಣೆಯಲ್ಲಿ ಕೂಡ ಹಲವಾರು ನಮ್ಮ ರೈತರಿಗೆ ಮೋಸ ಮಾಡಿ ಅಲ್ಲಿ ಕೂಡ ಹೆಚ್ಚಿನ ಲಗಾಣಿಯನ್ನು ಪಡ್ಕೊಳ್ಳುವಂತದ್ದು ಕೂಡ ನಡೀತಾ ಇದೆ ಅದು ಕೂಡ ಯಾವುದೂ ಆಗಬಾರ್ದು ಆದಷ್ಟು ಬೇಗನೆ ಈ ಒಂದು ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಒಳಗಾಗಿ ಕಬ್ಬು ಕಟಾವಾದ ನಂತರ ಸಕ್ಕರೆ ಕಾರ್ಖಾನೆಯವರು ಕಾಟ ಮಾಡ್ಕೋಬೇಕು ಇಲ್ಲಪ್ಪ ಅಂತಂದ್ರೆ ಆ ಗಾಡಿಗೆ ಗಾಡಿಗೆಲ್ಲದ ನಮ್ಮ ಕಾಟ ಕೂಡ ಕಡಿಮೆ ಆಗುವಂಥ ಸಂದರ್ಭ ಐತೆ ಇನ್ನ ಸಕ್ಕರೆ ಕಾರ್ಖಾನೆಯವರು ಪ್ರತಿ ವರ್ಷ ಎರಡ್ನೂರ ಮುನ್ನೂರು ನಾಲ್ಕುನೂರು ಕೋಟಿ ತನ ಒಂದು ವ್ಯವಹಾರ ಮಾಡ್ಲಾಕತ್ತಾರೆ ಆದರೂ ಕೂಡ ಅಲ್ಲಿರುವಂತ ಸಿ ಎಸ್ ಆರ್ ಬಣ್ಣನ ನಮ್ಮ ರೈತರ ಅಭಿವೃದ್ಧಿಗಾಗಿ ತರಬೇತಿಗಾಗಿ ಹೆಚ್ಚಿನ ಬೆಳೆಯನ್ನು ಯಾವ ರೀತಿ ಬೆಳಿಬೇಕಂತೇಳಿ ಯಾವ್ದು ಕೂಡ ಕಾರ್ಯಕ್ರಮ ಮಾಡ್ತಾ ಇಲ್ಲ ಅವ್ರು ಏನ್ ಮಾಡಾಕತ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ತದೆ ಆದಷ್ಟು ಬೇಗನೆ ಆ ಸಿ ಎಸ್ ಆರ್ ಅನುದಾನವನ್ನು ಕೂಡ ನಮ್ಮ ರೈತರ ಅಭಿವೃದ್ಧಿಗಾಗಿ ತರಬೇತಿಗಾಗಿ ಮೂಲಭೂತ ಸೌಕರ್ಯಗಳಂದ್ರೆ ಫ್ಯಾಕ್ಟ್ರಿಗೆ ಹೋಗ್ಲಾಕ ಮೂಲಭೂತ ರೋಡ್ ಕೂಡ ಇವತ್ತಿನ ದಿನ ಇರ್ಲಾರ್ದಂಗೆ ಅಲ್ಲಿ ಕೂಡ ಸಾಕಷ್ಟು ಕಬ್ಬಿನ ಟ್ಯಾಕ್ಟರ್ಗಳನ್ನು ಬಿದ್ದು ನಮ್ಮ ಇಪ್ಪತ್ತ್ ಮೂವತ್ತು ಸಾವಿರ ಐವತ್ತು ಸಾವಿರ ಗಟ್ಟಲೆ ಲಾಸ್ ಆದ ಕೂಡ ಉದಾಹರಣೆಗಳಿದವು ಈ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ನಾಳೆ ಬರ್ತಕ್ಕಂಥ ಮಂಗಳವಾರದಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಖಾನೆ ಮಾಲೀಕರು ಅವತ್ತಿನ ದಿನ ಬರಬೇಕು ಅಧಿಕೃತವಾಗಿ ಅವ್ರ ಲೆಟರ್ ಬೇಡಿನಾಗ ನಾವು ಇಷ್ಟೇ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರಪ್ಪ ಅಂತಂದ್ರೆ ಮಾತ್ರ ನಾವು ಹೋರಾಟವನ್ನು ಹಿಂಪಡಿತೀವಿ ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ಆ ಹೋರಾಟ ಉಗ್ರ ರೂಪ ತೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್ ಎಷ್ಟು ದಿನ ಜನ ಸುರೋ ಸರ್ ಈಗ ಹದಿಮೂರು ತಾಲೂಕಿನ ಎಲ್ಲ ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಈಗಾಗಲೇ ಬೇರೆ ಮಾಡಿದೀವಿ ಜಿಲ್ಲೆಗಳಿಂದ ಕೂಡ ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ಎಲ್ಲಾ ಸಂಘಟನೆಯರು ಕೇವಲ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅನ್ನೋದಲ್ಲ ವಿಜಯಪುರ ಜಿಲ್ಲೆ ಇರುವಂತಹ ಎಲ್ಲ ರೈತ ಪರ ಸಂಘಟನೆ ಇರಬಹುದು ದಲಿತ ಪರ ಸಂಘಟನೆ ಪ್ರಗತಿಪರ ಸಂಘಟನೆ ಮಹಿಳಾ ಪರ ಸಂಘಟನೆ ಎಲ್ಲರಿಗೂ ಕೂಡ ಮುಕ್ತವಾಗಿ ನಾವು ಏನಂದ್ರೆ ಅವಕಾಶಗಳು ಕೊಡ್ತಾ ಇದ್ದೀವಿ ಆಹ್ವಾನ ಮಾಡ್ತಾ ಇದೀವಿ ಯಾರಾದರೂ ಕೂಡ ಬರಬಹುದು ಯಾಕಂದ್ರೆ ರೈತರಿಗೆ ಇವತ್ತಿನ ದಿನ ಅನ್ಯಾಯ ಆಗ್ಲಕ ಅಂತಂದ್ರೆ ಎಲ್ಲರೂ ಕೂಡ ಧ್ವನಿ ಎತ್ತಿ ಅವರ ಪರವಾಗಿ ನಿಲ್ಬೇಕಾದಂತಹ ಜವಾಬ್ದಾರಿ ಈ ನಾಡಿನ ಎಲ್ಲ ಅನರಾತರೈತಿ ಆದಷ್ಟು ಬೇಗನೆ ಮಠಾಧೀಶರು ಕೂಡ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಇದರ ಬಗ್ಗೆ ವಿಶೇಷವಾಗಿ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗನೆ ಇದನ್ನ ಘೋಷಣೆ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂತ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಕೋರಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ರಾಜ್ಯ ಉಪಾಧ್ಯಕ್ಷ ಕಲ್ಲೋಣ್ಣ ಸೊನ್ನದವ್ರೆ ಜಿಲ್ಲಾ ಅಧ್ಯಕ್ಷರಿದ್ದಂಥ ಸಮ್ಮೇಶನ ಸದರ್ ಅವರೇ ನಮ್ಮ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷಗಳೇ ನಗರ ಘಟಕದ ಅಧ್ಯಕ್ಷಗಳಲ್ಲಿ ಸ್ವಾಗತವನ್ನು ಕೋರಿ ಇವತ್ತು ಪತ್ರಿಕಾಗೋಷ್ಠಿ ಕರೆತಕ್ಕಂಥ ವಿಷಯ ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸುಮಾರು ಎರಡು ಬಾರಿ ಸಭೆಯನ್ನು ಕರೆದು ಫ್ಯಾಕ್ಟ್ರಿಗಳ ಮಾಲೀಕರನ್ನು ಹಾಗೂ ನಮ್ಮನ್ನು ಒಳಗೊಂಡು ಒಂದು ಕಬ್ಬಿನ ದರ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡಿಸ್ತೇನೆ ಅಂತಕ್ಕಂಥ ಮಧ್ಯಸ್ಥೆ ವಹಿಸಿ ಅವರು ನಮ್ಮನ್ನು ಕರೆದಿದ್ರು ಆದರೆ ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿಢೀರ್ನ ಇಪ್ಪತ್ತನೇ ತಾರೀಕಿಗೆ ಏನು ಫ್ಯಾಕ್ಟ್ರಿ ಚಾಲು ಮಾಡಬೇಕಂತಕ್ಕಂಥ ಒಂದು ಆದೇಶದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾವು ಅಸಹಾಯಕರಾಗಿಡ್ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಯಾಕಂತಂದ್ರೆ ಇವತ್ತು ಶಾಸಕಾಂಗ ಏನಾದರೂ ತಪ್ಪು ನಡೆದರೆ ಕಾರ್ಯಾಂಗ ಅದನ್ನು ತಿದ್ದುಪಡಿ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಇವತ್ತು ನಮಗೆ ಜಿಲ್ಲಾಧಿಕಾರಿಗಳು ಕೊಟ್ಟ ಹಾಗೆ ನಡೀಲಿಲ್ಲ ಅದಕ್ಕಾಗಿ ನಾವು ಯಾಕಂದ್ರೆ ಇವತ್ತು ನಾವು ಏನು ಕೇಳಿದೀವಿ ರೈತರಿಗೆ ಅಂತಂದ್ರೆ ನಾವು ಸಾಕಷ್ಟು ಹನ್ನೆರಡು ತಿಂಗಳ ಕಬ್ಬನ್ನು ಬೆಳೆಸಿ ನಮ್ಗೆ ಯೋಗ್ಯವಾದ ಬೆಲೆ ಕೊಟ್ಟು ಪ್ರಾರಂಭ ಫ್ಯಾಕ್ಟ್ರಿನೂ ನಮ್ದೇ ಆದರೆ ಮಾಲೀಕರು ನಾವೇ ಅದರನ್ನು ನಾವು ನಡೆಸ್ತಕ್ಕಂಥ ಕಬ್ಬಿನ ಬೆಳೆ ಯಾಕಂತ ಕೇಳಿದ್ರೆ ಈಗ ನಾವು ನೋಡ್ತೀವಿ ಒಂದು ಕೇವಲ ಒಂದು ಬಾಟ್ಲಿಗೆ ಎಷ್ಟು ಒಂದು ಒಂದು ಬಾಟ್ಲಿ ಇಪ್ಪತ್ತು ರೂಪಾಯಿ ಒಂದು ನಿಗದಿ ಮಾಡಿ ಒಂದು ವಾಟರ್ ಬಾಟ್ಲಿ ಕೊಡ್ತಕ್ಕಂಥ ಸಂದರ್ಭ ಇವತ್ತು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕಪ್ಪ ಅಂತಂದ್ರೆ ಆಕೈತೆ ಅಂದ್ರೆ ಇವತ್ತು ಬಂಗಾರ ಬೆಲೆ ಹಿಂದೆ ಎಷ್ಟಿತ್ತು ಈಗ ಎಷ್ಟು ಇರ್ತಕ್ಕಂಥದ್ದನ್ನು ವಿಚಾರ ಮಾಡಬೇಕು ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ ಆಗೈತಿ ಆದರೆ ಹಿಂದಿನ ನಮ್ಮ ಕಬ್ಬಿನ ದರ ಏನಿತ್ತು ಅದನ್ನು ಇವು ಕೊಡ್ತಾ ಇದ್ದಾರೆ ಈಗ ಹೀಗಾಗಿ ನಮ್ಮ ರೈತರಿಗೆ ಭಾಳ ಸಂಕಷ್ಟ ಆಗಿತ್ತು ಅದಕ್ಕೆ ನಾಳೆ ಬರ್ತಕ್ಕಂಥ ಮಂಗಳವಾರ ದಿನ ಇವತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ರೈತ ಹೋರಾಟಗಾರರು ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಅನ್ನದಾತನಿಗೆ ಸಪೋರ್ಟ್ ಮಾಡಿ ನಾವು ಯಾಕಂದ್ರೆ ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ ನಾವು ಮೊದಲೇ ಡಿ ಸಿ ಸಾಹೇಬ್ರಿಗೆ ಹೇಳಿದ್ದೀವಿ ಸರ್ ಯಾಕಂದ್ರೆ ನಮ್ಮ ಬೆಳೆಗೆ ಯೋಗ್ಯತೆ ಬೆಲೆ ಕೊಟ್ಟು ಸ್ಟಾರ್ಟ್ ಮಾಡ್ರಿ ಯಾಕಂದ್ರೆ ನೀವು ಈ ಈ ನಮ್ಮ ಜಿಲ್ಲೆಯ ಒಬ್ಬರು ದೇವತೆ ಇದ್ದಂಗೆ ಅಂತ ಹೇಳಿದ್ದೆವು ಅವ್ರಿಗೆ ಅದನ್ನು ಕೂಡ ಒಪ್ಪಿಕೊಂಡಿದ್ದರು ಆದರೆ ಈಗ ಅವರು ಅಸಹನ್ಯದಿಂದ ಹೇಳೋದ್ರಿಂದ ಇವತ್ತು ನಾವು ಎಲ್ಲ ನಾಳೆ ಮಂಗಳವಾರ ದಿನ ನಾವು ಆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗುವವ್ರಿಗೂ ಕೂಡ ನಾವು ಅಲ್ಲೇ ಒಂದು ಠಿಕಾಣೆ ಹುಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೆವು ಇವತ್ತು ಆಯಾ ತಾಲೂಕಿನವರು ಹೋಗಿ ಪ್ರತಿಭಟನೆ ಮಾಡಿ ನಮ್ಮ ಬೆಲೆ ಆಗುವವರಿಗೆ ಹೋರಾಟ ಮಾಡ್ತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಎಲ್ಲ ರೈತರಿಗೆ ಎಲ್ಲ ಮಠಾಧೀಶರಿಗೆ ಒಂದು ಮನವಿ ಮಾಡಿಕೊಂಡು ನಾಳೆ ಮಂಗಳಾರ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊತೀನಿ ಧನ್ಯವಾದಗಳು ಈಗ ಕೆಲವೊಂದಿಷ್ಟು ಪ್ರಮುಖ ಬೇಡಿಕೆಗಳು ನಾವು ನಾವೇನಾದ ಮನೆ ದಿನ ಜಿಲ್ಲಾಡಳಿತ ಮುಂದಿಟ್ಟಿದ್ದೆವು ಅದರಲ್ಲಿ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ಕಬ್ಬನ್ನು ಬೆಳೆಸಿ ಈಗಿರುವಂಥ ಅತ್ಯಂತ ಹೆಚ್ಚಿನ ತುಟ್ಟಿ ದಿನಮಾನಗಳಲ್ಲಿ ಇವತ್ತಿನ ದಿನ ನೀರಿನ ಸಮಸ್ಯೆ ಇರ್ಬೋದು ವಿದ್ಯುತ್ ಸಮಸ್ಯೆ ಇರ್ಬೋದು ಕಳಪೆ ಬೀಜ ಗೊಬ್ಬರದ ಸಮಸ್ಯೆ ನಡುವೆ ನಾವೇನದ ಒಂದು ಸಣ್ಣ ಮಕ್ಕಳಂತೆ ನಮ್ಮ ಕಬ್ಬನ್ನು ಬೆಳೆದು ಕಾರ್ಖಾನೆಗೆ ಕೊಟ್ಟು ಒಟ್ಟಾರೆಯಾಗಿ ಈ ದೇಶದ ಆರ್ಥಿಕ ಭದ್ರತೆಯನ್ನು ಕಾಪಾಡುವಲ್ಲಿ ನಾವು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದೇವೆ ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರು ನಾವು ಈ ಒಂದು ಬೇಡಿಕೆ ಇಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅದು ಕೊಡಬೇಕಾದ ಕರ್ತವ್ಯ ಕೂಡ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೇರಿದಂತೆ ಎಲ್ಲ ಕಾರ್ಖಾನೆ ಮಾಲೀಕರ ಯಾಕಂತಂದ್ರೆ ನಾವು ನೋಡ್ತಾ ಇರಬಹುದು ಇವತ್ತು ಯುರಿಯಾ ಗೊಬ್ಬರ ದಿನ ಶಾರ್ಟೇಜ್ ಆದಂತಹ ಸಂದರ್ಭದಲ್ಲಿ ಒಂದೊಂದು ಚೀಲಕ್ಕೆ ನಾಲ್ಕುನೂರು ಐದುನೂರು ರೂಪಾಯಿ ಹೆಚ್ಚಿಗೆ ಕೊಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು ಇದಕ್ಕೆ ನೇರ ಹೊಣೆಗಾರರು ರಾಜ್ಯ ಸರ್ಕಾರ ಅದು ಕೂಡ ಈ ಒಂದು ರೈತರಿಗೆ ನ್ಯಾಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲ ಆಗಿದೆ ಅಂಥದ್ರಲ್ಲಿ ಸುಮಾರು ಹದಿನಾಲ್ಕು ತಿಂಗಳ ಕಾಲ ಅತ್ಯಂತ ಹೆಚ್ಚಿನ ಪ್ರಮಾಣದ ಇವತ್ತಿನ ದಿನ ಈ ಒಂದು ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಾಗಿರೋದ್ರಿಂದ ಒಂದು ಎಕರೆ ನಾವು ಕಬ್ಬು ಏನಾದರೂ ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಇವತ್ತಿನ ದಿನ ಲಾಸ್ನೇ ಯಾಕಂತಂದ್ರೆ ಇವ್ರು ಮಾಡಿರೋದು ಕಾಸ್ಟ್ ಆಫ್ ಕ್ಲಿವೇಶನ್ ಅವೈಜ್ಞಾನಿಕ ಐತಿ ಯಾಕಂತಂದ್ರೆ ಇವತ್ತಿನ ದಿನ ಬಂದಾಗ ಇರುವಂತಹ ಅತ್ಯಾಧುನಿಕ ರೇಟಿನ ಅನುಗುಣವಾಗಿ ಅವ್ರು ಮಾಡಬೇಕಾಗಿತ್ತು ಅವ್ರು ಸುಮಾರು ಬ್ರಿಟಿಷರ್ ಕಾಲದಲ್ಲಿ ಇರುವಂತಹ ಒಂದು ತಂತ್ರಜ್ಞಾನಗಳ ಮೂಲಕ ಈ ಎಫ್ ಆರ್ ಪಿ ದರವನ್ನು ಫಿಕ್ಸ್ ಮಾಡ್ಲಾಕತ್ತಲ್ಲ ಕೇಂದ್ರ ಸರ್ಕಾರ ಇದನ್ನ ಎಫ್ ಆರ್ ಪಿ ದರ ಫಿಕ್ಸ್ ಮಾಡ್ತದೆ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾರ ಇದಕ್ಕೆ ಯಾರಂತ ಅಂದ್ರೆ ಸಕ್ಕರ ಕಾರ್ಖಾನೆಗಳಿಗೆ ನಿರ್ದಿಷ್ಟವಾಗಿ ಹಿಡಿತ ಸಾಧುವಂತ ಯಾವುದೇ ಒಂದು ಅಧಿಕಾರ ಕೂಡ ಇಲ್ಲ ನಮ್ಮ ಜಿಲ್ಲೆಯವರೇ ಎ ಪಿ ಎಂ ಸಿ ಸಚಿವರು ಶಿವಾನಂದ ಪಾಟೀಲ್ಗೂ ಕೂಡ ನಾವು ಮನವಿ ಮಾಡಿಕೊಂಡಿದ್ದೆವು ಕಳೆದ ವರ್ಷ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಭರವಸೆಯನ್ನು ಪಟ್ಟಿದ್ರು ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸರ್ಕಾರದಿಂದ ಕಾಟಗಳನ್ನು ಕೊಡ್ತೀವಿ ಅಂತ ಹೇಳಿ ಯಾಕಂತಂದ್ರೆ ಪ್ರತಿ ಸರ್ತಿ ನಾವು ಒಂದು ಗಾಡಿ ಏನಾದರೂ ಕಬ್ಬು ಕಳಿಸಿದ್ದೇವೆ ಅಂದ್ರೆ ಅದರಲ್ಲಿ ಒಂದು ಟನ್ ಎರಡು ಟನ್ ಕಳುಹಿಸೋ ಇವತ್ತು ತರುತ್ತೇವೆ ನಾವು ಮಾಡ್ಯಾದ್ರೆ ಹೇಳೇವು ಅಡಿಶ್ನಲ್ ಎಸ್ ಪಿ ಅವರು ಬಂದಿವೆ ಅವ್ರಿಗೆ ಹೇಳುವ ಅದೇನಾದ್ರೂ ಹೊನೆ ಆದ್ರೆ ಅದು ನೀವೇ ಜವಾಬ್ದಾರಿ ಅವತ್ತು ಗಾಡಿ ಬೀಳ್ತಾವೋ ಹೇಳ್ತಾವೋ ಅದು ನಮಗೆ ಸಂಬಂಧ ಇಲ್ಲ ನಮಗೆ ನ್ಯಾಯವಾದದ್ದು ಬೆಲೆ ಬೇಕು ಬೆಲೆ ಸಿಗುವವರೆಗೂ ನಾವು ಬಿಡದಂತೇಳಿವು ಇವತ್ತೊಂದು ಮೀಟಿಂಗ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಜಿಲ್ಲಾಧಿಕಾರಿ ಆಗಿದ್ದಿತ್ತು ಇವತ್ತು ವೇಸ್ಟ್ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು ನೀವು ಇಲ್ಲಿ ಯೋಗ್ಯರಲ್ಲ ವಿಜಯಪುರ ಜಿಲ್ಲೆ ಅಲ್ಲ ಯೋಗ್ಯವಾಗಿರುವಂತ ಅಧಿಕಾರಿ ಒಬ್ಬ ಬರ್ಲಿ ಯಾಕಪ್ಪ ಈ ಮಾತೀವ ಅಂದ್ರ ಒಂದು ಕಾರ್ಖಾನೆ ಮಾಲೀಕರ ನಿಮ್ ಮಾತು ಕೇಳುದಿಲ್ಲ ಅಂದ್ರೆ ಮುಂದೆ ಬಿಲ್ ಹೆಂಗಾಕಸ್ತೀರಿ ನೀವು ಹತ್ತು ಅದು ಬಿಲ್ ಒಂದೊಂದು ಕಾರ್ಖಾನೆ ಅದ್ ಲಿಸ್ಟ್ ಕೊಟ್ಟ ಅವೆಲ್ಲ ಬಂದವ್ರ ಕೋರ್ಟ್ ಆರ್ಡರ್ ತೋರಿಸ್ತಾರ ಇವರು ಕೋರ್ಟ್ ಮುಗಿದ ಎರಡು ತಿಂಗಳಾತಲ್ರಿ ಅವಕಾಶ ಕೊಟ್ಟ ಮುಂದಿನ ಆರು ತಿಂಗಳಾತಲ್ರಿ ಕೋರ್ಟಿಂದ ಮುಗದ ಅದ್ರ ಪ್ರಕಾರ ಚೆಕ್ ಮಾಡ್ರಿ ಹದಿನಾಲ್ಕು ದಿನದಾಗ ನೀವು ಬಿಲ್ ಹಾಕಿಲ್ಲ ಅಂದ್ರೆ ಬಡ್ಡಿ ಹಾಕಿ ಅಂತ ಕೊಡ್ತೇಳಿಲ್ಲ ಅದನ್ನ ಇಸಕ್ ಕೊಡ್ರಿ ಅಂತ ಅದು ಇಲ್ಲ ಮತ್ತು ಇನ್ನೊಂದು ನಮಗ ರೈತರಿಗೆ ಅಷ್ಟೇ ಅಂತ ಏನ್ ಕಮ್ಮು ಕಟಾವು ಮಾಡಕ್ ಬರ್ತಾರ ನಮ್ಮ ಬಡ ಕೂಲಿ ಕಾರ್ಮಿಕರು ಅವ್ರಿಗೂ ಕೂಡ ಈ ಫ್ಯಾಕ್ಟ್ರಿ ಅವ್ರು ಮೋಸ್ ಮಾಡ್ಯಾರ ಇನ್ ಇದೆಲ್ಲ ಹೊರಗೆ ಬೀಳ್ತತಿ ಕೋಟ್ಯಾಂತ ರೂಪಾಯಿ ವರ್ಷ ಕಟಾವ್ ಬಿಲ್ ಒಂದ್ ನೂರ ಹದಿನಾಲ್ಕು ರೂಪಾಯಿ ಹಾಕ್ಬೇಕಾಗಿತಿ ಇವ್ರು ಅದನ್ನು ಕೂಡ ಹಾಕದೇನೆ ಈಗ ಎರಡು ವರ್ಷ ಮುಂದ್ ವರ್ಷ ಒಮ್ಮಂದ್ರು ಅದನ್ನು ಕೂಡ ಕೊಟ್ಟ ಕಾರ್ಖಾನೆ ಚಲೋ ಮಾಡ್ಬೇಕಂತ ಹೇಳಿ ನಮ್ ರೈತರದಿತ್ತು ಯಾಕಂದ್ರೆ ಮಹಾರಾಷ್ಟ್ರದಿಂದ ಬರ್ತಾರ ಮತ್ ನಮ್ಮ ರೈಸೂರು ಭಾಗದಿಂದ ಬರ್ತಾರ ಕಬ್ ಕಟ ಮಾಡಕ ಅವರಿಗೆ ನಾವೇನಪ್ಪ ಇದನ್ನ ರೈತರು ನಮ್ ಕಬ್ ಹೋಗ್ಲಿ ಅಂತ ಏನ್ ನಮ್ ಗ್ಯಾಂಗ್ ನಾವೇ ಸೋಂತ ಏನ್ ರೊಕ್ಕ ಕೊಡ್ತಂದೇವಲ್ಲ ಅವ್ರು ನೂರ ಹದಿನಾಲ್ಕು ರೂಪಾಯಿ ಕೊಟ್ರೆ ನಾವು ಮುಂದಿನ ಬರ್ತೇವೆ ಅಂದಾಗ ನಾವು ಹೋದ ವರ್ಷನೇ ಲೆಕ್ಕ ಮಾಡಿ ಕೊಟ್ಟೆವು ಅದು ಸಹಿತ ರೈತರಿಗೆ ಆಗೈತಿ ಅದನ್ನು ಬರೀ ಒಂದೊಂದು ಕಾರ್ಖಾನೆ ಎಪ್ಪತ್ತೇಳು ರೂಪಾಯಿ ಅಕರ ಬಸವೇಶ್ವರ ಕಾರ್ಖಾನೆದವ್ರು ಒಂದು ನೂರ ಹದಿನಾಲ್ಕು ರೂಪಾಯಿ ಅವರು ಕೆಲವೊಂದು ಕಾರ್ಖಾನೆ ಕೊಟ್ಟವು ಒಂದು ಕೆಲವೊಂದು ಕಾರ್ಖಾನೆ ಅರ್ಧ ಅರ್ಧ ಕೊಟ್ಟವು ಇಂಥವೆಲ್ಲ ಈ ಜಿಲ್ಲಾಧಿಕಾರಿಯವರು ಬಗೆಹರಿಸ್ಬೇಕು ಈ ಬಡ ಕೂಲಿ ಕಾರ್ಮಿಕರದ ಇವತ್ತು ಅವರು ಅದನ್ನು ಸಹಿತ ತಿನ್ನಾಕತ್ತಾರಪ್ಪ ಅಂದ್ರೆ ಅದನ್ನು ಅವರೇ ಬಗೆಹರಿಸ್ಬೇಕಾಯ್ತು ಅದನ್ನು ಸಹಿತ ಹಾಕ್ಯಾರ ಇದಕ್ಕೆ ಜಿಲ್ಲಾ ಆಡಳಿತ ನಾವು ಗಂಭೀರ ಆರೋಪ ಮಾಡ್ತೇವೆ ಮಂಗಳವಾರ ದಿವಸ ಅತಿ ಹೆಚ್ಚಿನ ಸಂಖ್ಯೆ ಒಳಗ ಕಬ್ಬು ಬೆಳೆಗಾರ ಬಂದ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಿ ನಮ್ಮ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತೇಳಿ ನಮ್ಮ ಮಾಧ್ಯಮದವರ ಮುಖಾಂತರ ಹೇಳ ಎಲ್ಲ ಮೀಡಿಯಾ ಸಹೋದರರು ಸೋದರರು ಮತ್ತುಲ್ಲ ಪರಿಶ್ನೆಗಳ ಪದಾಧಿಕಾರಿಗಳ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ ಅದೇ ಕಾರಣ ಆಗಿ ಹೋತಿಗಳು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ಡಿ ಸಿ ಸಾಹೇಬ್ ನಮ್ಗೆ ಒಂದು ಮೀಟಿಂಗ್ ಕರೆದಿದ್ರು ಆ ಮೀಟಿಂಗ್ನ ಸಂದರ್ಭದಲ್ಲಿ ನಮ್ಗೆ ಏನು ಅಂದ್ರೆ ಅವ್ರು ಹೇಳುವಂಥ ಒಂದು ಭಾವನೆಗಳು ಹೇಗಿತ್ತಪ್ಪ ಅಂತಂದ್ರೆ ಎಲ್ಲ ನಮ್ಮ ರೈತರು ಖುಷಿಯಿಂದ ಹೋದೇವು ಆಯಿತು ನೂರಕ್ಕೆ ನೂರು ಮಾಡ್ತೀನಿ ನೂರಕ್ಕೆ ನೂರು ರೈತ್ರಿಗೊಂದು ನ್ಯಾಯ ಒದಿಸುವಂಥ ಒಂದು ಕೆಲಸ ನಾನು ಮಾಡ್ತೀನಿ ನಿಮಗೆ ಇಪ್ಪತ್ತೈದು ಹತ್ತು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ನಿಮ್ಗೆ ಏನೈತೆ ನಾನು ಡಿ ಸಿ ಬಲ್ಲಿ ಭಾಳ ಎಲ್ಲ ಎಮ್ ಡಿ ಎಲ್ಲ ಫ್ಯಾಕ್ಟ್ರಿಯ ಮಾಲೀಕರನ್ನು ಕರೆಸಿ ಕೇಸಿ ನಿಮ್ಗೆ ಈ ರೇಟ್ ಅನ್ನು ನಿಂಬಿದ್ರಿಗೇ ಅನೌನ್ಸ್ ಮಾಡ್ತೇವೆ ಅಂತ ಹೇಳಿದ್ರು ಅದಕ್ಕೆ ಯಾಕೋ ನಮ್ಮ ಡಿ ಸಿ ಸಾಹೇಬರು ಅದನ್ನು ನೆನಪಾರಿದ್ರು ಅಂತ ಅನ್ಸಕ್ ಇಚ್ಛೆ ಇಚ್ಛೆಪಡ್ಸತ್ತೆ ಯಾಕಂದ್ರೆ ಒಂದು ಖುಷಿ ವಿಷಯ ಏನಪ್ಪಾ ಅಂತಂದ್ರೆ ನಾವು ಖುಷಿಪಟ್ಟೆವು ನಮ್ಮ ಜಿಲ್ಲೆಯವರು ನಮ್ಮ ತಾಲೂಕು ಇವತ್ತು ಸಕ್ಕರೆ ಸಚಿವರು ಅದಾರ ಅವರು ಏನಾದರು ಇವತ್ತು ನಮ್ಮ ಜಿಲ್ಲೆಗೆ ನ್ಯಾಯ ಒದಗಿಸ್ತಾರ ನಮ್ಮ ಹತ್ತು ಫ್ಯಾಕ್ಟ್ರಿಯ ಮಾಲೀಕರನ್ನ ಖರ್ಚಿಸಿ ಇವತ್ತು ನಮ್ಮ ರೈತರಿಗೆ ಒಂದು ನ್ಯಾಯುಕ್ತವಾದ ಮೇಲೆ ಮೂರು ಸಾವಿರದ ಐದುನೂರು ಕೊಡ್ತಾರೋ ಅಂತ ಕೇಳಿ ನಮ್ಗೆ ಎಲ್ಲ ರೈತ ಸಂಘರಿಗೆ ಮತ್ತು ರೈತಾಭಿಮಾನಿ ವರ್ಗದವ್ರಿಗೂ ಒಂದು ಆಶಾಭಾವನೆ ಇತ್ತು ಅದು ಆಗಿಲ್ಲ ಇಲ್ಲಿವರೆಗು ಯಾಕನ ಅದಕ್ಕೆ ನಿನ್ನೆ ಗುರ್ನಾಪುರದಲ್ಲಿ ನಮ್ಮ ಹಿರಿಯರು ಚುನಪ್ಪನವರು ಒಂದು ದೊಡ್ಡ ಬೃಹತ್ವಾದ ಒಂದು ಲಕ್ಷ ಜನ ಸೇರಿಸ್ಕೊಳ್ಸಿ ಒಂದು ದೊಡ್ಡ ಹೋರಾಟ ಮಾಡ್ಯಾರ ಇನ್ನೂರು ಹೋರಾಟ ನಿರಂತರ ಐತಿ ಅದೇ ತರನಾಗಿ ಇವತ್ತು ನಾವು ನಮ್ಮ ಬಿಜಾಪುರ ಜಿಲ್ಲೆ ವತಿಯಿಂದ ನಮ್ಮ ಸಂಗೇಶನ ಸಾಗರವರ ನೇತೃತ್ವದ ವತಿಯಿಂದ ನಾಳೆ ಮಂಗಳವಾರ ದೊಡ್ಡ ಹೋರಾಟವನ್ನು ಮಾಡ್ತೇವೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ ಆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದೋಗಿ ಉದ್ದಿರುಪನ್ನ ತೊಗೊಳ್ಬೋದು ಶಾಂತಿ ನಲ್ವತ್ತೆಂಟು ತಾಸ ಎರಡು ಎರಡು ಮೂರು ಮೂರು ದಿನ ಗಂಟಲೆ ಗಾಡಿ ಬಿಡ್ತೇವೆ ಇಲ್ಲಿ ನಂತರ ಹೋಗುವಾಗಲೇ ಗಾಡಿ ಏನಾಗ್ಬೇತ ನಮ್ಮದು ಆ ವೇಟೇಜ್ ಕಡಿಮೆ ಆಗ್ಬಿಟ್ಟಂತೆ ನಮ್ಮದು ಕಡಿಮೆ ಆದ್ರೆ ಲಾಸ್ ಲಾಸ್ ಆಗೋದು ಯಾರು ರೈತರಿಗೆ ಅದರಾಗ್ರು ಕೊಡೋದು ರೇಟ ಮೂರು ಸಾವಿರದ ಐದು ನಾವು ಇಡ್ತೇವೆ ಅವ್ರು ಎರಡು ರೂಪಾಯಿ ಮೂರು ರೂಪಾಯಿ ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಐದು ರೂಪಾಯಿ ಅವ್ರು ಯೋರ್ಸ್ಕೊ ತೊಗೊಂಡ್ಬಿಟ್ರೆ ಒಂಥರ ಏನಾಗ್ಬಿಟ್ಟು ಕಾಯಿ ಬದ್ನೆಕಾಯಿ ಬದ್ದಕಾಯಿ ಹೆಂಗೆ ಹೇಗೆ ಆ ತಾಯಿ ಟೇಸ್ಕೊ ತೊಗೊಂಡ್ಬಿಟ್ಟರೆ ಅದು ನಮಗೂ ಅಸಹ ಇರಿಸತ್ತೆ ಅದನ್ನ ಹೇಳಕ್ಕೆ ಅದಕ್ಕೆ ದಯಮಾಡಿ ನಾವು ಈ ಮೀಡಿಯಾದ ಮುಖಾಂತರ ನಾನು ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊತೀನಿ ನಾನು ಡಿ ಸಿ ಸಾಹೇಬ್ರಿಗೂ ವಿನಂತಿ ಮಾಡ್ಕೊತೀನಿ ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನು ಸಮಸ್ಯೆಪ್ಪ ಅಂತಂದ್ರೆ ಯಾವುದು ಇದು ಮೆಕ್ಕೆಜೋಳ ಮೆಕ್ಕೆಜೋಳ ಅದು ವರ್ಷ ಮೂರು ಸಾವಿರ ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಕೊಡ್ತಿದ್ರು ಅದನ್ನು ಅದು ಈ ಸಲ ಅದನ್ನು ಅನೌನ್ಸ್ ಮಾಡಿಲ್ಲ ಅದು ಎಲ್ಲಿ ಎಲ್ಲ ಕೂಡ ಹದಿಮೂರು ಹದಿನೇಳು ನೂರು ಅದು ಹೇಳಿ ತುಂಬಾಕತ್ತಾರ ಅದು ರೈತರಿಗೆ ಭಾಳ ಹೊಟ್ಟೆ ಮೇಲೆ ಬರೀ ಹೇಳ್ದೆ ಆಗತ್ತೆ ಮತ್ತು ಬೆಳೆ ಪರಿಹಾರ ಅಂತ ಕೇಸಿ ಬೆಳೆ ಪರಿಹಾರ ತುಂಬಿಸ್ಕೊಂಡ್ರೆ ಪ್ರಕೃತಿ ಕೋಪಕ್ಕೆ ಸಿಕ್ಕಾಪ್ರಿ ಉಳ್ಳಾಗಡ್ಡಿ ಲಾಸ್ ಆಯ್ತು ತೊಗರಿ ಲಾಸ್ ಆಯ್ತು ಮೆಕ್ಕೆಜೋಳ ಲಾಸ್ ಆಯ್ತು ಕೆಲವೊಂದು ಕಡೆ ಕಬ್ಬು ಲಾಸಕೈತೆ ಮಳೆ ನೀರು ನಿಂತ ಕೇಸಿ ಅದನ್ನು ಬೆಳೆ ಪರಿಹಾರ ಹಾಕಿಲ್ಲ ಅವ್ರು ಇನ್ನೂವರೆಗೂ ನಾನು ಕೃಷಿ ಅಧಿಕಾರಿ ಜೋಡಿ ಮಾತಾಡಿದೆ ನಾನು ಕರ್ಸಿದ್ರೆ ನಾನು ಕರ್ಸಿದಾಗ ಮಾತಾಡೋನು ಅವ್ರು ಹೇಳಿದ್ರೆ ಇಲ್ಲರಿ ಇಪ್ಪತ್ತು ಪರ್ಸೆಂಟ ಮೂವತ್ತು ಪರ್ಸೆಂಟ ಲಾಸ್ ಆದ್ರೂ ಅಂತ ಕೇಸಿ ಅವ್ರು ನಮ್ಗೆ ಹೇಳಿದ್ರು ಅದಕ್ಕೆ ನಾನು ಅವ್ರಿಗೆ ತಿಳಿವಳಿಕೆ ಹೇಳಿದೆ ನಾನು ನೋಡಿ ಸಾವಿರ ಬೆಳೆ ಬಂದೈತಿ ಎಲ್ಲ ಹುಂಗ್ ಹೋಗಿ ನಿಂತುಗಳು ಬೆಳೆ ಸಂಪೂರ್ಣವಾಗಿ ಏನಪ್ಪ ಬೆಳೆ ಅಂತನಿಸುತ್ತೆ ಸಂಪೂರ್ಣ ಬಂಜಿತನ ಆಗ್ಬೇಕು ಎಲ್ಲ ಕಾಯಿ ಎಲ್ಲ ಅದರಿಂದ ಬರುವ ಇವತ್ತು ನಮ್ಮ ಮಾಧ್ಯಮದವರ ಮುಖಾಂತರ ಏನು ಹೇಳಾತಪ್ಪ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ರೈತರು ಏನು ಕಷ್ಟಪಟ್ಟ ಹನ್ನೆರಡು ತಿಂಗಳ ಅವರ ಇಡೀ ಕುಟುಂಬನ ದುಡ್ದ ಏನು ಕಬ್ಬು ಬೆಳೆಸ್ತಾರ ಅದಕ್ಕೆ ಸೂಕ್ತವಾದ ಬೆಲೆ ಕೊಡ್ಬೇಕು ಯಾಕಂದ್ರೆ ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿ ಯಾಕೆ ಕೊಡ್ಬೇಕಂದ್ರೆ ಇವತ್ತು ಹರಿಯಾಣದೊಳಗೆ ನಾಲ್ಕು ಸಾವಿರ ನಾಲ್ಕು ಸಾವಿರದ ಐದುನೂರು ಇವತ್ತು ಒಂದೊಂದು ರಾಜ್ಯದಾಗ ಒಂದೊಂದು ಅದ ಇಲ್ಲೇ ಮಹಾರಾಷ್ಟ್ರದಾಗ ಮೂರು ಸಾವಿರದ ಏಳ್ನೂರ ಐವತ್ತು ಮೂರು ಸಾವಿರದ ಐದುನೂರು ನಾಲ್ಕುನೂರು ಹಿಂಗೆ ಏನು ಕೊಡಾಕತ್ತಾರೆ ಈ ಕಾರ್ಖಾನೆಗಳು ನಮ್ಮ ಕರ್ನಾಟಕದ ಕಬ್ಬಣ ತಗೊಳಕತ್ತಾರ ಅವ್ರು ಇವತ್ತು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಅಂತೇಳಿ ಕರ್ನಾಟಕದ ಕಬ್ಬನ ಹೊಟ್ಟೈತಿ ಇವ್ರು ಇನ್ನೂ ನಮ್ಮ ಬಿಜಾಪುರ ಜಿಲ್ಲಾದಾಗ ಯಾಕಪ್ಪ ಅಂದ್ರೆ ಇನ್ನೂ ಇಪ್ಪತ್ತೇಳುನೂರು ಇಪ್ಪತ್ತೊಂಬತ್ನೂರು ಒಂದು ರೂಪಾಯಿ ಈ ಬಾಲಾಜ್ ಸುಖಾಸ್ತವ್ರು ಚಲೋ ಮಾಡಿದ್ರೆ ನಾವು ಹೇಳಿದೆವು ಜಿಲ್ಲಾಧಿಕಾರಿ ಅವ್ರ ಮೀಟಿಂಗ್ ನಾಗ ಇನ್ನೂ ಒಂದು ಮೀಟಿಂಗ್ ಕರ್ರಿ ಕರೆದ ಎಪ್ಪ ಆರ್ ಪಿ ನಿಗದಿಯನ್ನು ಏನೈತಿ ಇವ್ರು ಇಲ್ಲೇ ಹೇಳಿ ಎಲ್ಲಾ ರೈತರಾಗ ಜಿಲ್ಲಾಧಿಕಾರಿ ಅವರು ಕಾರ್ಖಾನೆ ಮಾಲೀಕರ ಕರ್ಸು ಹೇಳಂತ ಹೇಳಿದೆವು ಈ ಜಿಲ್ಲಾಧಿಕಾರಿ ಅವರು ಕೂಡ ಆ ಫ್ಯಾಕ್ಟರಿ ಆಗಿ ರೈತರನ್ನ ಪೂರ ಸಂಪೂರ್ಣ ಹಾಳು ಮಾಡುವಂತದ್ದು ಜಿಲ್ಲಾ ಆಡಳಿತ ಅಂತ ಈ ಜಿಲ್ಲಾ ಆಡಳಿತ ಇವತ್ತು ಏನು ನಮ್ಮ ಅಧ್ಯಕ್ಷರೇನು ಹೇಳ್ಯಾರ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಅಂತ ಹೇಳಿ ಅದು ಕಟ ಸಿದ್ಧ ಯಾಕಪ್ಪ ಅಂದ್ರ ಜಿಲ್ಲಾಧಿಕಾರಿ ಅವ್ರ ಇವತ್ತ ಹೊಲದ ಬೇಲಿನ ಕಿತ್ತಿ ಹೊಲ ಮೇಯ ಕಚ್ಚಾರಂತೆ ನಾವು ಇವತ್ತು ನಾವು ಆರೋಪ ಮಾಡಕತ್ತೇವು ಆ ಜಿಲ್ಲಾಧಿಕಾರಿ ಅವ್ರಿಗೆ ಹೇಳಿದ್ರೆ ಆ ಫ್ಯಾಕ್ಟರಿ ಅವರು ಅವರೇ ಮಾಡ್ಯಾರೀ ಅವ್ರು ಮಾಡ್ಯಾರೀ ನಿಮ್ಮದಾದ ಹಕ್ಕೈತೆ ರೈತರ ನ್ಯಾಯ ಕೊಡಿಸೋದೈತೆ ನಾಳೆ ನಾವು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಹುಲ್ ಕುಕ್ಕಟ್ಟಿ ಅವರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ಸಾಗರ್ ಅವರು ಸೋಮುರ ಸೇತು ಗಣಿಯವರು ತಮ್ಮೆಲ್ಲ ಉದ್ದೇಶಿಸಿ ಮಾತಾಡಿದರು ಏನು ಅತಿವೃಷ್ಟಿಯಿಂದ ರೈತರ ಹಲವಾರು ಬೆಳೆಗಳು ಹಾನಿಯಾಗಿ ಇವತ್ತು ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿದಿದ್ರೆ ಕಬ್ಬು ಮಾತ್ರ ಆ ಕಬ್ಬಿಗೆ ನಮ್ಮ ಬೇಡಿಕೆ ಮೂರುವರೆ ಸಾವಿರ ನಿಗದಿ ಸೂಕ್ತವಾದ ಬೆಲೆ ನಿಗದಿ ಮಾಡಿ ಮೂರುವರೆ ಸಾವಿರ ಪಟ್ಟಿದ್ದೇ ಆದರೆ ಸ್ವಲ್ಪ ರೈತನ ಒಂದು ಸಾಲ ಸಾಲ ಮಾಡಿದಕ್ಕೆ ಅನುಕೂಲ ಆಗ್ತದೆ ಅದರ ರಾಜಕಾರಣಿಗಳು ಹೆಚ್ಚಿನ ಸಕ್ಕರೆ ಕಾರ್ಖಿ ರಾಜಕಾರಣಿ ಕೈ ಅವರು ರೈತರು ನಿರ್ಲಕ್ಷ್ಯ ಮಾಡಕ್ಕೆ ಈಗ ನೀವು ನೋಡಿರ್ಬೋದು ಬೆಳಗಾವಿ ಜಿಲ್ಲಾದ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ನಡೆದಾಗ ರೈತರಿಗಾಗಿ ರೈತರ ಅಭಿವೃದ್ಧಿಗಾಗಿ ನಾವು ಎಲೆಕ್ಷನ್ ನಿಂದಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ನೀವು ರೈತರ ಅಭಿವೃದ್ಧಿಗಾಗಿ ನಿಲ್ಲುವುದಕ್ಕಿಂತ ನೀವು ನಮ್ಮ ಸೂಕ್ತವಾದ ಒಂದು ಬೆ ನಮ್ಮ ಬೆಳಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲವನ್ನು ಕೊಟ್ಟ ಯಾಕಂದ್ರೆ ನಾವು ನೀವು ರೈತರಿಗೆ ಅಷ್ಟು ಸಾಲ ಹಾಕಿದ್ರಿ ಇಷ್ಟು ಸಾಲ ಹಾಕಿ ನೀವು ಸಾಲ ಕೊಡೋದು ಬೇಡ ನಾವು ನಿಮಗೆ ಸಾಲ ಕೊಡುವಷ್ಟು ನಾವು ರೈತರ ಸದೃಢ ಹಾಕ್ತೀವಿ ನೀವು ಒಂದು ಸೂಕ್ತವಾದಂಥ ಒಂದು ಬೆಳೆಯ ಬೆಲೆಯನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅದ್ರ ಜೊತೆಗೆ ರಾಜಕಾರಣಿಗಳು ಕೂಡ ಒಂದು ಎಚ್ಚರಿಕೆ ಎಚ್ಚರಿಕೆ ಕೊಡಬೇಕಾಗಿಲ್ಲ ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ ರೈತರ ಒಂದು ಸಂಕಷ್ಟಕ್ಕೆ ನೀವು ಪರಿಹಾರವನ್ನು ಒದಗಿಸಿದ್ರೆ ಮುಂದೆ ನಿಮಗೆ ಭವಿಷ್ಯ ಇಲ್ಲ ಅಂತಕ್ಕಂಥ ಮಾತ್ರ ಕೂಡ ನಾವು ಹೇಳಬೇಕಾಗ್ತದೆ ಆ ನಿಟ್ಟಿನಲ್ಲಿ ಮನೆ ಜಿಲ್ಲಾಧಿಕಾರಿಗಳು ಕೂಡ ರೈತರ ಒಂದು ಕಾಜಿಯನ್ನು ನೀವು ಯಾವುದೇ ರಾಜಕಾರಣಿಗಳ ಒಂದು ಕೈಗೊಂಬೆಯಾಗಿ ಆಗದೆ ಸೂಕ್ತವಾದ ಒಂದು ತೀರ್ಮಾನವನ್ನು ಮಾಡಿ ಇಲ್ಲಾಂದ್ರೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯ ಜಿಲ್ಲಾಧ್ಯಕ್ಷರು ಒಂದು ಹೇಳಿದಂಗೆ ನಾವು ಅಹೋರಾತ್ರಿ ಧರಣಿಯನ್ನು ನೀವು ಮಾಡೋದು ಮಾಡೋದ್ರಿಗೆ ನಾವು ಬಿಡಂಗಿಲ್ಲ ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ರಾಜಕಾರಣಿಗಳು ಸಚಿವರು ಇದಕ್ಕೆ ಬಂದು ನೀವು ಸೂಕ್ತವಾದ ಬೆಲೆಯನ್ನು ಘೋಷಣೆ ಮಾಡಿದಾಗ ನಾವು ಆ ಕಬ್ಬುಗಳು ಪ್ರಾರಂಭ ಮಾಡಕ್ಕೆ ಬಿಡ್ತೀವಿ ಅಂತಕ್ಕಂಥ ಹೇಳಿ ನಾನು ನೋಡಬೇಕು ಇನ್ನು ಎರಡನೇದಾಗಿ ನಾವು ಎಫ್ ಆರ್ ಪಿ ದರವನ್ನ ಯಾವುದೇ ಕಾರಣಕ್ಕೂ ಕಬ್ಬು ಬೆಳೆದಾಗ ಒಪ್ಪೋದಂಗಿಲ್ಲ ಯಾಕಂತಂದ್ರೆ ಇವರು ಮೂರು ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ ಹೇಳ್ತಾರ ಅದರೊಳಗೆ ಎಚ್ ಎನ್ ಟಿ ಅಂತ ಎಚ್ ಎನ್ ಟಿ ಅಂತಂದ್ರೆ ಹಾರ್ವೆಸ್ಟ್ ಆ್ಯಂಡ್ ಟ್ರಾನ್ಸ್ಪೋರ್ಟಿಂಗ್ ಕಟಾವು ಮತ್ತು ಸಾಗಣೆ ವೆಚ್ಚವನ್ನು ಕಟ್ ಮಾಡಿ ರೈತರಿಗೆ ಬರ್ತಕ್ಕಂಥದ್ದು ಕೇವಲ ಎರಡು ಸಾವಿರದ ಏಳ್ನೂರು ಎಂಟುನೂರು ಒಂಬೈನೂರು ಅದು ಒಂದೊಂದು ಬೇರೆ ಫ್ಯಾಕ್ಟ್ರಿಗಳ ಬೇರೆ ಬೇರೆ ರೇಟ್ ಐತಿ ಅದಕ್ಕೆ ಇನ್ನಿಂದಿನ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಯ ಒಂದು ಒಕ್ಕೂಟ ಬೆಂಬಲದೊಂದಿಗೆ ಬೆಳಗಾವಿಯ ಬುರ್ಲಾಪುರ ಕ್ರಾಸ್ನಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ರೈತರು ಸೇರಿಕೊಂಡು ಕಳೆದ ಮೂರು ದಿನಗಳಿಂದ ಅವಿರತ ಹಾಗೂ ಅನಿರ್ದಿಷ್ಟಿತ ಹೋರಾಟವನ್ನ ಮಾಡ್ಲಾಕತ್ತಾರ ಅಹೋರಾತ್ರಿ ಸತ್ಯ ಆದಷ್ಟು ಬೇಗನೆ ಈ ಒಂದು ಸಕ್ಕರೆಗೆ ಅಂದ್ರೆ ಕಬ್ಬಿಗೆ ಸರಿಯಾದ ಬೆಲೆ ಸಿಗಬೇಕು ಅದಕ್ಕೆ ನಾವೇನಾದ ಈ ಒಂದು ಸಂದರ್ಭದಲ್ಲಿ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇವೆ ಏನಾಗಿದೆ ಅಂತಂದ್ರೆ ರೈತರು ಕೂಗ ಅವ್ರಿಗೆ ಕೇಳಾಗಿಲ್ಲ ಯಾಕಂದ್ರೆ ಫ್ಯಾಕ್ಟ್ರಿ ಅವರು ಇರೋದ್ರಿಂದ ಸರ್ಕಾರ ಸರ್ಕಾರ ಫ್ಯಾಕ್ಟರಿ ಅವರು ಸರ್ಕಾರ ಮತ್ ಹಂಗಿದ್ರೆ ನಿಮ್ಗೆ ಬೆಲೆ ಇಲ್ಲಿ ರಾಜಕಾರಣಿ ಹತ್ರ ಸಿಗ್ತೈತಿ ಅಂತ ವಿಶ್ವಾಸ ಹೆಂಗಿರ್ತಿ ಸಿಗಿಲ್ಲ ರಾಜಕಾರಣಿ ಹೇಳ್ದಂಗೆ ಕೇಳ್ತಾರೆ ಯಾಕೆ ಕೋರ್ಟಿಗೆ ಹೋಗಂಗಿಲ್ಲ ಇದು ಎಲ್ಲಾ ನಿಯಮ ತಗೊಂಡು ಕೋರ್ಟ್ ಹೋಗಿ ಈ ತರ ಪಾಲನೆ ಮಾಡ್ತಿದ್ರೆ ಫ್ಯಾಕ್ಟ್ರಿ ಸೀಸ್ ಮಾಡೋಕೆ ಕೋರ್ಟ್ ಆದೇಶ ತಗೊಂಡ್ ಅದನ್ನ ಬಿಟ್ಟು ಇಲ್ಲೇ ಹೋರಾಟ ಮಾಡ್ತಿರ ಹೆಂಗ್ ನಿಮ್ಗೆ ನ್ಯಾಯ ಸಿಗತ್ತ ಎಷ್ಟ್ ವರ್ಷದಿಂದ ಹೋರಾಟ ಮಾಡ್ರಿ ದಶಕದಿಂದ ಹೋರಾಟ ಮಾಡಿ ನ್ಯಾಯ ಹೋರಾಟ ಸಿಗತ್ತ ಬಿಡಂಗಿಲ್ಲ ಯಾಕಂತಂದ್ರೆ ಈಗಾಗಲೇ ಹೇಳಿದ್ರು ಸುಮಾರು ನಾಲ್ಕು ಲಕ್ಷ ಎಕರೆ ಬಿಜಾಪುರದಲ್ಲಿ ನಾವು ಕಬ್ಬು ಬೆಳಿತಾ ಇದೀವಿ ಸುಮಾರು ಸಾವಿರಾರು ಕುಟುಂಬಗಳು ಇದನ್ನೇ ನನ್ಕೊಂಡ್ ಬರ್ಕ್ಲಾಗ ಇಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಗಳು ಇಡೀ ರಾಜ್ಯದೊಳಗ ಎಪ್ಪತ್ನಾಲ್ಕರಿಂದ ಎಂಬತ್ತು ಸಕ್ಕರೆ ಕಾರ್ಖಾನೆಗಳದಾವ ಅದಾವ ಬೆಳಗಾವದೊಳಗೆ ಇಪ್ಪತ್ತೆಂಟು ಬಾಗಲಕೋಟದಾಗ ಹದಿನಾರು ಬಿಜಾಪುರದಾಗ ಹತ್ತು ಅಂದ್ರೆ ಐವತ್ತಕ್ಕಿಂತ ಹೆಚ್ಚು ಫ್ಯಾಕ್ಟರ್ಗಳು ಇಲ್ಲೇ ಅದಾವ ಸಕ್ಕರೆ ನಾಡ ಸುಮ್ಮನೆ ಮಂಡ್ಯದ ಅಲ್ಲಿ ಇಲ್ಲಿ ಹಾಕೊಂಡು ಕುಂತೀವಿ ಇಲ್ಲೇ ಐತಿ ಆಮೇಲೆ ಆ ಉದ್ದೇಶದಿಂದ ನಮ್ಮ ಸಚಿವರಿಗೆ ಕೊಟ್ಟಾರ ಸಕ್ಕರೆ ಸಚಿವರು ಇಲ್ಲಿವರೇ ಆದ್ರೆ ಈ ರೈತರಿಗೆ ನೀವು ಏನಾದರೂ ನ್ಯಾಯ ಒದಗಿಸಬೇಕಂತೇಳಿ ನಿಮ್ ಮೇಲೆ ಅಭಿಮಾನ ಇತ್ತು ರೈತರ ಮೇಲೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅದು ಎಪಾರ್ಟ್ಮೆಂಟ್ ಹೊರ್ತುಪಡಿಸ್ಕೊಡ್ಬೇಕು ನಮಗೆ ಅದ್ರಾಗ ಮತ್ತು ಹೊಳ್ಳಿ ಇನ್ನೊಂದು ಏನು ಯಾ ಒಂದು ನೂರ ಹದಿನಾಲ್ಕು ರೂಪಾಯಿ ಕೊಡಬೇಕು ಎಲ್ಲ ಫ್ಯಾಕ್ಟ್ರಿಯವರು ಆದರೆ ಕೆಲವೊಂದಿಷ್ಟು ಫ್ಯಾಕ್ಟ್ರಿಯವರು ಕೊಟ್ಟು ಅಂತೇಳಿ ಒಪ್ಕೊಂಡ್ರೆ ಕೆಲವೊಂದಿಷ್ಟು ಫ್ಯಾಕ್ಟ್ರಿಯವರು ಐವತ್ತು ಐವತ್ತು ಪರ್ಸೆಂಟ್ ಕೊಟ್ಟು ಐವತ್ತು ಪರ್ಸೆಂಟ್ ಕೊಟ್ಟಿಲ್ಲ ಅಂತ ಹೇಳ್ಯಾರ ಅವರು ಅದನ್ನು ಅವತ್ತೇ ಘೋಷಣೆ ಮಾಡಬೇಕು ಕ್ಲಿಯರ್ ಆಗಬೇಕು ಅದ್ರ ಜೊತೆಗೆ ಮತ್ತು ನಮ್ಗೆ ಇನ್ನೊಂದು ನ್ಯಾಯ ಇನ್ನೊಂದು ನಮ್ಗೆ ಮೋಸ ಏನಾಗತ್ತಪ್ಪ ಅಂತಂದ್ರೆ ಹದಿನಾಲ್ಕು ದಿವ್ಸ ಕಟಾವಾದ ಹದಿನಾಲ್ಕು ದಿವ್ಸದೊಳಗೆ ನಮಗೆ ಹದ್ ಪರ್ಸೆಂಟ್ ಏನೋ ಬಡ್ಡಿ ಹಾಕಿ ಕೊಡಬೇಕಂತ ಗೌರ್ಮೆಂಟ್ ಆದೇಶ ಐತೆ ಅದು ಅದು ಯಾರು ಮಾಡಿಲ್ಲ ಇಲ್ಲಿವರೆಗೂ ಅದನ್ನು ಇವತ್ತು ನಾಳೆ ಮಂಗಳವಾರ ದಿನ ಅದನ್ನ ಸಂಪೂರ್ಣವಾಗಿ ಅಗ್ರಿಮೆಂಟ್ ಎಲ್ಲ ನಮ್ಮ ರೈತರು ಮಾಡಿಸ್ಕೊಂಡ್ಬಿಡ್ತಾನು ದಿವಸ ಮೇಲ್ಪಟ್ಟು ಹೋದ್ರೆ ಕಂಪಲ್ಸರಿ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಅನ್ಸಿ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಅನ್ಸಿ ಅವತ್ತು ಅಗ್ರಿಮೆಂಟ್ ಮಾಡಿಸೋದ್ ಮತ್ತು ಇನ್ನೊಂದು ಹಲವಾರು ಸಕ್ಕರೆ ಕಾರ್ಖಾನೆಗಳೆಲ್ಲ ನೋಡ್ಬೋದಾಗಿತ್ತು ಆ ಒಂದು ಉದ್ದೇಶಕ್ಕಾಗಿ ಮಾನ್ಯ ಶಿವಾನಂದ ರೈತರನ್ನು ಉದ್ದೇಶಿಸಿ ಮೂರು ಸರ್ಕಾರಿ ಕಾಟಗಳನ್ನು ವಿಜಯಪುರ ಜಿಲ್ಲೆಯಲ್ಲಿ ಆಯಾ ಭಾಗಗಳಲ್ಲಿ ಕೊಡ್ತೀನಿ ಆದಷ್ಟು ಬೇಗನೆ ಅವರಾದರೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಾಳೆ ದಿನ ಎಲ್ಲ ರೈತ ಸಂಘದ ಮುಖಂಡ ಎಲ್ಲಾ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊತೀನಿ ಅದನ್ನು ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಘೋಷಣೆ ಮಾಡಬೇಕು ಅದಕ್ಕಿಂತ ನಮ್ಮದು ಮೇಲ ಆದ್ಯತೆ ಸ್ವಲ್ಪ कंपनी से मां